ರಷ್ಯಾದ ಯುದ್ಧ ಭೂಮಿಯಲ್ಲಿ ಸಿಲುಕಿದ್ದ ಮೂವರು ಯುವಕರು ರಾಜ್ಯಕ್ಕೆ ವಾಪಸ್. ಯುದ್ಧ ಭೂಮಿಯ ಘನಘೋರ ಪರಿಸ್ಥಿತಿ ಬಿಚ್ಚಿಟ್ಟ ಕಲಬುರಗಿಯ ಯುವಕರು. ಪುಟಿನ್ ಮತ್ತು ಮೋದಿ ಮಾತುಕತೆ ಬಳಿಕ ಅಮಾಯಕ ಯುವಕರು ರಿಲೀಸ್. ಹೌದು, ಕಳೆದ ಎಂಟು ತಿಂಗಳಿಂದ ರಷ್ಯಾದಲ್ಲಿ ಸಿಲುಕಿಕೊಂಡಿದ್ದ ಕಲಬುರಗಿಯ ಮೂವರು ಯುವಕರು ಸುರಕ್ಷಿತವಾಗಿ ವಾಪಸ್ ಬಂದಿದ್ದು, ಹೆತ್ತವರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಅಂದಹಾಗೆ, ಇಡೀ ಜಗತ್ತನ್ನೇ ಅಕ್ಷರಶಃ ತಲ್ಲಣಗೊಳಿಸಿದ್ದ ರಷ್ಯಾ ಮತ್ತು ukraine ಘನಘೋರ ಯುದ್ಧದಲ್ಲಿ ಸಾವಿರಾರು ಜನ ಪ್ರಾಣ ಕಳೆದುಕೊಂಡಿದ್ದಲ್ಲದೆ ಲಕ್ಷಾಂತರ ಜನ ನಿರಾಶ್ರಿತರಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಕೆಲಸ ಅರಸಿ ರಷ್ಯಾಗೆ ತೆರಳಿದ್ದ ಭಾರತದ ಹಲವು ಯುವಕರು ತಾಯ್ನಾಡಿಗೆ ಮರಳಿ ಬರಲು ಸಾಧ್ಯವಾಗದೆ ಯುದ್ಧ ಭೂಮಿಯಲ್ಲಿಯೇ ಸಿಲುಕಿಕೊಂಡಿದ್ರು. ಈ ವೇಳೆ ರಷ್ಯಾ ಸೇನೆಯು ನಿರಾಶ್ರಿತರ ಯುವಕರನ್ನ ಯುದ್ಧದಲ್ಲಿ ಬಳಸಿಕೊಳ್ಳಲು ಆರಂಭಿಸಿತ್ತು. ಸೆಕ್ಯೂರಿಟಿ ಗಾರ್ಡ್ ಕೆಲಸ ಅರಸಿ ಹೋಗಿದ್ದ ಕಲಬುರಗಿಯ ಸೈಯದ್ ಇಲಿಯಾಸ್, ಮಹಮ್ಮದ್ ಸಮೀರ್ ಮತ್ತು ಮಹಮ್ಮದ್ ನಯೀಂ ನನ್ನ ರಷ್ಯಾ ಸೇನೆ ಬಂಕರ್ ಅಗೆಯುವ ಕೆಲಸಕ್ಕೆ ನಿಯೋಜಿಸಿತ್ತು. ಪ್ರತಿ ಕ್ಷಣವೂ ಜೀವ ಭಯದಲ್ಲಿಯೇ ಕೆಲಸ ಮಾಡ್ತಿದ್ದ ಯುವಕರು ತಮ್ಮನ್ನ ಇಲ್ಲಿಂದ ರಕ್ಷಣೆ ಮಾಡುವಂತೆ ಸಾಮಾಜಿಕ ಜಾಲತಾಣಗಳ ಮೂಲಕ ಕಣ್ಣೀರಿಟ್ಟಿದ್ರು. ಹಲವು ಪ್ರಯತ್ನಗಳ ನಂತರ ಇದೀಗ ಮೂವರು ಕೂಡ ವಾಪಸ್ಸಾಗಿದ್ದಾರೆ. ಈ ಬಗ್ಗೆ ಸ್ವತಃ ಅಬ್ದುಲ್ ನಯೀಂ ಈ ಕುರಿತು ಮಾತನಾಡಿದ್ದು, ಯುದ್ಧ ಭೂಮಿಯ ಕರಾಳತೆಯನ್ನ ಬಿಚ್ಚಿಟ್ಟಿದ್ದಾನೆ.
फिर दूसरे दिन उठा के हमको भेज दिया आर्मी की गाड़ी में। बोला वहाँ जाके कॉन्ट्रैक्ट साइन करना, उनसे कुछ भी नहीं पूछना कि कौन सा जॉब है क्या है, कि ऑलरेडी हमारी सेटिंग हुई सो है, हम सब बात कर चुके हैं उनसे, कमांडर वो अंदर मेरी सेटिंग है बोल के झूठ बोला हमको, फ्रॉड करके वहाँ पे रशियन लैंग्वेज में था, बोला साइन करके आप चले जाओ। फिर वहाँ से हमको लेके गया कस्तरामा में, नौ नौ घंटे का रास्ता लगा। फिर उधर से एक दो दिन वहाँ रखने के बाद <clears throat> रैज़ान बोल के एक एरिया था, वहाँ पे लेके गए। वहाँ दो दिन रखने के बाद हमको सीधा लेके गया लुहांस, जहाँ ट्रेनिंग चलता है ukraine में। फ़्लाइट के अंदर बिठा के वहाँ से दो दिन लेके गया हमको, गन का ट्रेनिंग वगैरह दिया गया इक्कीस दिन का। जब हमारे पास फ़ोन वो कुछ भी नहीं था, बहुत डरे हुए थे हम, गन वो देख के भी हैबत खाए। फिर बाद में इक्कीस दिन के बाद हमारी फैमिली से कांटेक्ट हुआ कि बताए फिर फैमिली को कि हमारे साथ एजेंट ऐसा ऐसा फ्रॉड करा, एक जॉब बोल के एक बोला, यहाँ पे ट्रेनिंग जो मिल रही है बहुत हार्ड अलग ही ट्रेनिंग दे रहे हैं लोग, कि कोई ज़ख्मी हुआ तो बुलेट लगी तो पट्टी किधर बांधना है, ब्लड का प्रेशर जब रोकने के लिए बंदे को पंद्रह बीस मिनट तक स्टे रखना है, कैसा करना है, ये पूरा पूरा ट्रेनिंग हमको दिया। गन का भी इसमें थोड़ा बहुत ट्रेनिंग था। फिर जब हमारे पास फ़ोन आया तो हम फैमिली को बताया कि हमारे साथ ऐसा ऐसा फ्रॉड हुआ है, एम्बेसी में आप हेल्प डालो उनके लिए कि हमको यहाँ से निकलना है, हम नहीं कर सकते ये जॉब बोलने के बाद। फिर जब हम फैमिली से बोले तो फैमिली ने एम्बेसी में कांटेक्ट किया, वहाँ पे अपना पासपोर्ट वगैरह लेके मेल में एक फॉर्मेट बनाया कि बच्चों को फ्रॉड हुआ है बोल के, फिर वहाँ से प्रोसेस स्टार्ट हुआ सर।
ಮುಂಬೈ ಮೂಲದ ಜಾಬ್ ಸೆಕ್ಯುರಿಟಿ ಏಜೆನ್ಸಿಯ ಬಣ್ಣದ ಮಾತುಗಳನ್ನ ನಂಬಿದ್ದ ಕಲಬುರಗಿಯ ಯುವಕರು ಮೋಸ ಹೋಗಿದ್ರು. ಲಕ್ಷಾಂತರ ರೂಪಾಯಿ ಡೆಪಾಸಿಟ್ ನೀಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ರಷ್ಯಾಗೆ ತೆರಳಿದ್ದ ಯುವಕರಿಗೆ ಅಲ್ಲಿ ಶಾಕ್ ಆದಿತ್ತು. ಸೆಕ್ಯುರಿಟಿ ಕೆಲಸದ ಬದಲಾಗಿ ಸೇನೆಯ ಬಂಕರ್ಗಳನ್ನ ಅಗೆಯುವ ಕೆಲಸಕ್ಕೆ ನಿಯೋಜಿಸಲಾಗಿತ್ತು. ಈ ವೇಳೆ ತಮ್ಮ ಜೊತೆಗಿದ್ದ ಗುಜರಾತ್ ಮೂಲದ ಮತ್ತೊಬ್ಬ ಯುವಕ ಕಣ್ಮುಂದೆನೆ ಸಾವನ್ನಪ್ಪಿದ ಘಟನೆ ಈ ಯುವಕರ ನಿದ್ದೆಗೆಡಿಸಿತ್ತು. ಹೀಗಾಗಿ ಸಾಮಾಜಿಕ ಜಾಲತಾಣಗಳ ಮೂಲಕ ತಮ್ಮ ಪೋಷಕರನ್ನ ಸಂಪರ್ಕಿಸಿದ್ದ ಯುವಕರು ತಮ್ಮನ್ನ ಹೇಗಾದ್ರೂ ಮಾಡಿ ವಾಪಸ್ ಕರೆಸಿಕೊಳ್ಳುವಂತೆ ಅಂಗಲಾಚಿದ್ರು. ತಕ್ಷಣವೇ ಸಂಬಂಧಪಟ್ಟ ಇಲಾಖೆಗಳನ್ನ ಸಂಪರ್ಕಿಸಿದ್ದ ಯುವಕರ ಪೋಷಕರು ತಮ್ಮ ಮಕ್ಕಳನ್ನ ಸುರಕ್ಷಿತವಾಗಿ ಕರೆತರುವಂತೆ ಪರಿಪರಿಯಾಗಿ ಬೇಡಿಕೊಂಡಿದ್ರು. ಪೋಷಕರ ಮನವಿಯನ್ನ ಗಂಭೀರವಾಗಿ ಪರಿಗಣಿಸಿದ ಕೇಂದ್ರ ಸರ್ಕಾರವು ಹಲವು ಪ್ರಯತ್ನಗಳ ನಂತರ ಯುವಕರನ್ನ ಸುರಕ್ಷಿತವಾಗಿ ಕರೆತಂದಿದೆ. ಈ ಕುರಿತು ಅಬ್ದುಲ್ ನಯೀಂ ತಂದೆ ಅಬ್ದುಲ್ ರೌಫ್ ಹೇಳಿದ್ದು ಹೀಗೆ.
ಇದ್ರು ರಿಸ್ಕ್ನಾಗಿದ್ರು, ಈಗ ವಾಪಸ್ ಬಂದಾರ, ಹೆಂಗೆ ಅನ್ಸತ್ತೆ?
ಎಂಟು ತಿಂಗಳು ಸರ್ ರಿಸ್ಕ್ನಾಗ ವಾಪಸ್ ಏನು ರೀ ಸರ್, ವಾಪಸ್ ಜೀವ ಹ್ಯಾಂಗೆ ಬರ್ತದೆ ಹಂಗೆ ಬಂದದ ರೀ. ಹೋಗಿಸಿ ಜೀವ ಹಂಗೆ ಬಂದು ಎಲ್ಲ ಮಂದಿ ಕೇಳ್ದೆ, ಎಲ್ಲ ಮಂದಿಗೆ ಏ ನಿಮ್ಮ ಮಗ ಬರೋಂಗಿಲ್ಲ ಹಂಗೆ ಹಿಂಗೆ ಬಂದ.
ಹಾಂ,
ಆಮೇಲೆ ಮತ್ತು ಧೈರ್ಯ ಕೊಟ್ಟರೆ ನಮ್ಮ ದೋಸ್ತ್ ಪೊಲೀಸ್ದವ್ರು ಅವರು ಅವರು ಎಲ್ಲ ನಿಮ್ಮ ಮೀಡಿಯಾದವ್ರು. ಮತ್ತು ದಿಲ್ಲಿ ಹೋದೆ ರೀ ಸರ್. ಎಲ್ಲ ಮಂದಿ ತೊಗೊಂಡು ಕಿಸಿ ಹೋದೆ. ಎಲ್ಲ ಏನೇನು ಪ್ರಸಿದ್ಧಿ ಐತೆ ಮೀಡಿಯಾದು ಅಲ್ಲಿ ಒಂದು ಪಠಾಣ್ ಅಂತ ಒಂದು ಪಾರ್ ಸಿಕ್ತ, ಅವ್ರು ಹೆಲ್ಪ್ ಮಾಡೋಣ. ನಮ್ಮ ಪಾರ್ ಏಳು ಬಂದಾರ, ಇನ್ನೂ ಒಂದು ಎಂಟು ಮಂದಿ ಇವ್ರು ಬಂದ ಮೇಲೆ ಬಂದಾರ. ಅವ್ರು ತೇರ ತಾರೀಕು ಬಂದಾರ, ಚೌದ ತಾರೀಕು ಬಂದಾರ.
ಇವತ್ತು ಇವ್ರ ಜೊತೆ ಎಷ್ಟು ಬಂದ?
ಇವ್ರ ಜೊತೆ ನೋಡಿ ಸರ್ ಆರು ಆರು ಮಂದಿ ಆರು ಮಂದಿ ಬಂದಾರ.
पूरा नाम अब्दुल नहीं, ಏನು ಬರ್ತಾರೆ?
ಒಂದು ಕಾಶ್ಮೀರ್ದಾಗ ಇರ್ತಾರೆ, ಒಂದು ಹೈದ್ರಾಬಾದ್ನಾಗ, ಒಂದು ಪಂಜಾಬ್ದಾಗ ಇರ್ತದೆ, ಮೂರು ಮಂದಿ ಗುಲ್ಬರ್ಗ kalaburagi ಮೂರು ಜನ ಬಂದು
ಹಾಂ, ಇವ್ರ ಜೊತೆ ಮೂರು ಜನ ಗುಲ್ಬರ್ಗ. ಹಾಂ, ಇಷ್ಟು ಜನ ವಾಪಸ್ ಸೇಫಾಗಿ ಮನೆಗೆ ಬಂದಾರ.
ಹಾಂ ಸೇಮ್ನಾಗ ಬಂದಾರ. ಇನ್ನೂ ಒಂದು ಇವ್ರು ಬಂದಮೇಲೆ ಈ ನಾ ಎಲ್ಲ ಮೋದಿ ಸರ್ಕಾರ ಎಲ್ಲ ಹೋದಿರಿ, ಎಲ್ಲ ಮಂದಿ ಮಾತಾಡ್ದೆ ರೀ. ಎರಡು ಸರ್ತಿ ಒಂದು ಸರ್ತಿ ನಮ್ಮ ಪಾರ್ಸಲ ನಮ್ಮ ದೇಶ ಕೆ ಬಚ್ಚೋಂ ಕೋ ಪೂರೆ ಬಚ್ಚೋಂ ಕೋ ಛೋಡ್ ದೇನಾ ಆಪ್.
ಇನ್ನು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ kalaburagi ಜಿಲ್ಲಾಧಿಕಾರಿ ಬಿ ಫೌಜಿಯಾ ಅವರು, ನಕಲಿ ಜಾಬ್ ಏಜೆನ್ಸಿಗಳ ಬಣ್ಣದ ಮಾತಿಗೆ ಮರಳಾಗದಂತೆ ಯುವಕರಿಗೆ ಮನವಿ ಮಾಡಿದ್ರು. ಹೆಚ್ಚಿನ ಗಳಿಕೆಯ ಆಮಿಷವೊಡ್ಡಿ ಯುವಕರಿಗೆ ಮೋಸ ಮಾಡ್ತಿರುವ ನಕಲಿ ಏಜೆನ್ಸಿಗಳ ವಿರುದ್ಧ ಕಠಿಣ ಕ್ರಮದ ಭರವಸೆ ನೀಡಿದ್ದಾರೆ.
ರಷ್ಯಾಗೆ ಪತ್ರ ಬರೆದಿದ್ರು. ಅದೆಲ್ಲ ಆದ ನಂತರ ಭಾಳ ತಿಂಗಳದು ಒಂದು ಕಾನ್ಫಿಡೆನ್ಷಿಯಲ್ ಆ್ಯಕ್ಟಿವಿಟಿ ಆಯಿತು, ಬಹಳಷ್ಟು ಫಾಲೋ ಅಪ್ ಆಯಿತು. ಅದಾದ ನಂತರ ಏಳು ಮಂದಿ ವಾಪಸ್ ಬಂದಿದ್ದಾರೆ. ಅದರಲ್ಲಿ ಗುಲ್ಬರ್ಗಾ ಜಿಲ್ಲೆನವರು ಮೂರು ಮಂದಿ ಇದ್ದಾರೆ, ಸುರಕ್ಷಿತವಾಗಿ ವಾಪಸ್ ಬಂದಿದ್ದಾರೆ. ನಿನ್ನೆ ಅವ್ರು ಗುಲ್ಬರ್ಗಾ ರೀಚ್ ಆಗಿದ್ದಾರೆ, ಮೊನ್ನೆ ಇಂಡಿಯಾಗೆ ವಾಪಸ್ ಬಂದಿದ್ದರು. I am sure they will be having some stress. ನಾವು ಜಿಲ್ಲಾ ಆಡಳಿತ ವತಿಯಿಂದ ಅವ್ರಿಗೆ ಯಾವುದಾದ್ರೂ ರೀತಿ ಸಹಕಾರ ಮಾಡೋದು, ಸಹಯೋಗ ಮಾಡೋದು, ಅವ್ರಿಗೆ ಅನುಕೂಲ ಮಾಡೋ ರೀತಿ ಮಾಡಿಸೋದಕ್ಕೆ ನಾವು ಮುಂದೆ ಇರ್ತೀವಿ.
ಈ ತರ ಘಟನೆಗಳು ಮರುಕಳಿಸಬಾರ್ದು ಅಂದ್ರೆ ಏಜೆಂಟ್ಗಳ ಮೇಲೆ ಯಾವ ರೀತಿ ಕ್ರಮ ಆಗ್ಬೇಕು ಅಥವಾ ಜನರಿಗೆ ಏನು ಅವೇರ್ನೆಸ್ ಮೂಡಿಸ್ತೀರಿ?
ಹೌದು, ನಾವು ಈಗಾಗಲೇ ಈಗಾಗಲೇ ಲಾಸ್ಟ್ ಮಂತ್ ಒಂದು ತಿಂಗಳು ಹಿಂದೆ ಪ್ರೊಟೆಕ್ಟರ್ ಆಫ್ ಎಮಿಗ್ರೆಂಟ್ಸ್ ಆಫೀಸ್ನವರು ಗುಲ್ಬರ್ಗಾ ಜಿಲ್ಲೆಗೇ ಬಂದಿದ್ದರು. ಈಗಾಗಲೇ ಎಲ್ಲ ಗುರುತು ಮಾಡಿದ್ದಾರೆ, ಪಟ್ಟಿ ಮಾಡಿದ್ದಾರೆ. ಯಾರು ರಿಜಿಸ್ಟರ್ಡ್ ಇದ್ದಾರೆ ಅವ್ರಿಗೆ ಸೇರಿ ಒಂದು ಕಾರ್ಯಾಗಾರ ಒಂದು ಒಂದು ಈ ನಾವು ಕ್ಯಾಬಿನೆಟಲ್ಲಿ ಸ್ವಲ್ಪ ಬ್ಯುಸಿ ಇದ್ದೀವಿ. ಈ ತಿಂಗಳು ಒಳಗಡೆ ಅಥವಾ ಮುಂದಿನ ತಿಂಗಳಲ್ಲಿ ನಾವು ಒಂದು ಕಾರ್ಯಾಗಾರ ಜನರಿಗೇನು ಅರಿವು ಆಗೋ ರೀತಿ ಒಂದು ಮಾಡೋದು. ಅವರು ಅವ ಅವನೀಶ್ ಶುಕ್ಲಾ ಅಂತ ಹೇಳಿ ಅವರೇ ಬಂದು ಸ್ವತಃ ಟ್ರೈನಿಂಗ್ ಮಾಡಿಸ್ತಾರೆ ಅಂತ ಒಪ್ಕೊಂಡಿದ್ದಾರೆ. ಈಗಾಗಲೇ ನಾವು ಪ್ರೊಟೆಕ್ಟರ್ ಆಫ್ ಎಮಿಗ್ರೇಟ್ಸ್ ಆಫೀಸ್ ಜೋಡಿ ಇನ್ ಟಚ್ ಇದ್ದೀವಿ.
ಒಟ್ನಲ್ಲಿ ಸುರಕ್ಷಿತವಾಗಿ ಮರಳಿ ಬಂದಿರುವ ಮಕ್ಕಳನ್ನ ಕಂಡು ಪೋಷಕರ ಸಂತಸ ಮುಗಿಲು ಮುಟ್ಟಿದೆ. ಪ್ರಧಾನಿ ಮೋದಿ ರಷ್ಯಾಕ್ಕೆ ಭೇಟಿ ನೀಡಿ ವಾಪಸ್ಸಾದ ಕೆಲವೇ ದಿನಗಳಲ್ಲಿ ಯುವಕರು ಸುರಕ್ಷಿತವಾಗಿ ಮರಳಿ ಬಂದಿದ್ದು, ಭಾರತದ ಮನವಿಗೆ ರಷ್ಯಾ ತ್ವರಿತವಾಗಿ ಸ್ಪಂದಿಸಿರುವುದು ಗಮನಾರ್ಹ.